ಓಂ ಗುರುಭ್ಯೋ ನಮಃ. ಒಂದು ವೇಳೆ ಈ ಮನುಷ್ಯನಲ್ಲಿ ಮತ್ತು ಇತರ ಎಲ್ಲ ಜೀವಿಗಳಲ್ಲಿಯೂ ಕೂಡ ಕೋಪ, ದುಃಖ, ಆನಂದ, ತಾಪ, ತಿರಸ್ಕಾರ, ಸೊಕ್ಕು ಈ ರೀತಿಯಾಗಿ ಒಟ್ಟು ಒಂಬತ್ತು ಪ್ರಕಾರದ ಭಾವನೆಗಳಿರುತ್ತೆ. ಆಯಾ ಘಟನೆಗೆ ತಕ್ಕಂತೆ, ಅಂದರೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಮನುಷ್ಯ ಮತ್ತು ಇತರ ಎಲ್ಲ ಜೀವಿಗಳೂ ಕೂಡ ಈ ಒಂಬತ್ತು ಭಾವನೆಗಳೇನಿವೆಯಲ್ಲ, ಇವುಗಳಲ್ಲಿ ಒಂದನ್ನ ವ್ಯಕ್ತಪಡಿಸ್ತಿರುತ್ತೆ. ಅಥವಾ ಆ ಘಟನೆಗೆ ತಕ್ಕಂತೆ, ಆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಆ ಭಾವಗಳು ತನ್ನಿಂದ ತಾನೇ ಉಕ್ಕಿ ಬರುತ್ತೆ ಅಥವಾ ವ್ಯಕ್ತವಾಗುತ್ತೆ. ನಿಮಗೂ ಗೊತ್ತಿರಬಹುದು ಬಂಧುಗಳೇ, ಯಾವ ಘಟನೆಗೆ ಯಾವ ಭಾವವನ್ನ ವ್ಯಕ್ತಪಡಿಸಬೇಕು ಅಂತ. ಆದ್ರೆ ಕೆಲವರಿಗೆ ಮಾತ್ರ ಘಟನೆಗೆ ತಕ್ಕಂತೆ ಭಾವವನ್ನ ವ್ಯಕ್ತಪಡಿಸಲು ಬರುವುದಿಲ್ಲ ಅಥವಾ ಸಮಯ ಸಂದರ್ಭಕ್ಕೆ ತಕ್ಕಂತೆ ಭಾವಗಳನ್ನ ವ್ಯಕ್ತಪಡಿಸೋಕ್ ಬರುವುದಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂದ್ರೆ, ನಾನೊಮ್ಮೆ ನನ್ನ ಗೆಳೆಯನ ಜೊತೆ ಸಹಜವಾಗಿ ತಿರುಗಾಡೋಕೆ ಅಂತ ಹೋಗಿದ್ದೆ. ಹೋಗ್ತಿರುವಾಗ ದಾರಿಯಲ್ಲಿ ನನ್ನ ಗೆಳೆಯ ಏನಿದ್ದಲ್ಲ, ಅವನ ಗೆಳೆಯನೊಬ್ಬ ಬಂದು ಆತನಿಗೆ ಕೇಳಿದ. ಏನ್ ಕೇಳ್ದ ಅಂದ್ರೆ, ನಾನು ಸಾರಾಯಿ ಕುಡಿಯೋಕ್ ಹೊರಟಿದ್ದೀನಿ, ಬರ್ತೀಯಾ ಅಂತ ಕೇಳ್ದ. ಅದಕ್ಕಿವನು ಮುಗುಳ್ ನಗುತ್ತಾ, ಏ ನಾನು ಕುಡಿಯಲ್ವೋ, ನೀ ಕುಡಿ ಅಂತ ಹೇಳಿಬಿಟ್ಟ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗ್ತಿರ್ಬೇಕಾದ್ರೆ ಅವನ ಇನ್ನೊಬ್ಬ ಗೆಳೆಯ ಸಿಕ್ಕ. ಆತ ಇವನಿಗೇನ್ ಕೇಳ್ದ ಅಂದ್ರೆ, ಏ ಸಿಗರೇಟ್ ಬೇಕೇನೋ, ಇತ್ತಗೋ ಸಿಗರೇಟ್ ಅಂತ ಸಿಗರೇಟ್ ಕೊಡೋಕ್ ಬಂದ. ಆಗ್ಲೂ ಇವನ ಪ್ರತಿಕ್ರಿಯೆ ಹೇಗಿತ್ತು ನೋಡಿ, ನಗು ನಗುತ್ತಾ ಮುಗುಳ್ ನಗುತ್ತಾ ಹೇಳ್ದ, ಏ ನಂಗ್ ಬೇಡವೋ, ನೀ ಸೇದು ಅಥವಾ ನೀ ಕುಡಿ ಅಂತ ಹೇಳಿಬಿಟ್ಟ. ಮತ್ತೆ ಸ್ವಲ್ಪ ಮುಂದಕ್ಕೆ ಹೋದಾಗ ಒಂದು ಕಟ್ಟೆಯ ಮೇಲೆ ಕುಳಿತು ಜನ ಇಸ್ಪೀಟ್ ಆಡ್ತಿದ್ರು. ಅದರಲ್ಲಿ ಒಬ್ಬ ಇವನನ್ನ ಕರೆದು, ಏ ಬಾರೋ ಆಡುವೆ ಅಂತ ಕರೆದ. ಅದಕ್ಕೂ ಇವನು ಮುಗುಳ್ ನಗುತ್ತಾನೆ, ನೀವು ಆಡ್ರೋ ಅಂತ ಹೇಳ್ದ. ಮತ್ತೆ ಸ್ವಲ್ಪ ಮುಂದಕ್ಕೆ ಹೋದಾಗ ಇನ್ನೊಬ್ಬ ಸಿಕ್ಕು, ಅದೇನು ಗುಟ್ಕಾ ಅಂತಾರಲ್ಲ, ಏ ಗುಟ್ಕಾ ತಿಂತಿ ಏನ್ ತಗೋರೋ ಅಂತ ಗುಟ್ಕಾ ಪುಡಿಯನ್ನ ಕೊಡೋಕ್ ಬಂದ. ಆಗ್ಲೂ ಇವನ ಪ್ರತಿಕ್ರಿಯೆ ಹೇಗಿತ್ತು ಅಂದ್ರೆ ಮುಗುಳ್ ನಗ್ತಾನೆ ಹೇಳ್ದ, ನಾನ್ ತಿನ್ನಲ್ವೋ ನೀನ್ ತಿನ್ನು ಅಂತ. ಇವನ ಮುಗುಳ್ನಗೆಯನ್ನ ನೋಡಿ ನಾನಿವನಿಗೊಂದು ಮಾತು ಕೇಳದೆ, ಗೆಳೆಯ ಒಂದು ಪ್ರಶ್ನೆ ಕೇಳ್ತೀನಿ, ತಪ್ಪು ತಿಳ್ಕೋಬೇಡ ಅಂತ ಹೇಳ್ದೆ. ಸರಿ ಕೇಳೋ ಅಂದ. ನಿಂಗವರು ಇಸ್ಪೀಟ್ ಆಡೋಕೆ, ಸಾರಾಯಿ ಕುಡಿಯೋಕೆ, ಗುಟ್ಕಾ ತಿನ್ನೋಕೆ, ಸಿಗರೇಟ್ ಸೇದೋಕೆ ಅಂತ ಕರೆದಾಗ ನಿನಗೆ ಕೋಪ ಬರ್ಲಿಲ್ವೇನೋ ಅಂತ ಕೇಳ್ದೆ. ಅದಕ್ಕವನಂದ, ಕೋಪ ಯಾಕೆ ಬರಬೇಕು, ನನ್ನ ಮೇಲಿನ ಪ್ರೀತಿಯಿಂದ, ನನ್ನ ಮೇಲಿನ ಗೌರವದಿಂದ ಅವರು ಕರೀತಿದ್ದಾರೆ ಅಂತ ಹೇಳ್ದ. ಅದೆಂಥ ಗೌರವನೋ ಅವರಿಗೆ ನಿನ್ನ ಮೇಲೆ, ಅವುಗಳಿಂದ ನೀ ಸಹಿತ ನಿನ್ನ ಮನೆ ಸಂಪೂರ್ಣ ಸುಟ್ಟು ಬೂದಿಯಾಗುತ್ತಲ್ಲ, ನಿನಗಾದರೂ ತಿಳಿಯೋದ್ ಬೇಡವೆ ಇವು ಕೆಟ್ಟ ವಿಷಯ ಅಂತ. ಇಷ್ಟೊಂದು ದೊಡ್ಡ ಕೆಟ್ಟ ಪರಿಣಾಮವನ್ನ ಬೀರುವಂತಹ ಸಂಗತಿಗಳಿಗೂ ನೀನು ಮುಗುಳ್ನಗತೀಯ ಅಂದ್ರೆ ಆಶ್ಚರ್ಯ ಆಗುತ್ತೆ ಕಣೋ ಅಂದೆ. ಆಗ ಅವನ ಮುಖ ಸ್ವಲ್ಪ ಸಣ್ಣ ಆಯಿತು ಬಂಧುಗಳೇ. ಬಂಧುಗಳೇ, ಹೇಳೋ ತಾತ್ಪರ್ಯ ಏನು ಅಂದ್ರೆ, ಯಾವ ವಿಷಯ ಕೆಟ್ಟದ್ದಿದೆಯೋ ಆ ವಿಷಯದ ಆನಂದ ಏಕೆ ಇರಬೇಕು ಅಂತ ನನಗನಿಸುತ್ತೆ. ಯಾವ ವಿಷಯ ಕೆಟ್ಟದ್ದಿದೆಯೋ ಅದರ ಬಗ್ಗೆ ನಮಗೆ ಕೋಪ ಇರಬೇಕು. ಕೋಪ ಇಲ್ಲ ಅಂದ್ರೆ ಅದರ ಅರ್ಥ ಬೇರೆ ಆಗುತ್ತೆ ಬಂಧುಗಳೇ. ಧನ್ಯವಾದಗಳು.